Hi friends, welcome back to Sushmitha Vinay Kannada vlog. So ಇವತ್ತು ಬುಧವಾರ, ನಾನು ಬುಧವಾರ ಬೆಳಿಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಶಾಪ್ಗೆ ಹೋಗಬೇಕು. ಅಡುಗೆ ಎಲ್ಲ ಮಾಡಿ ಇಕ್ಕಿದ್ದೀನಿ. ಸೊ ಪಲಾವ್ ಮತ್ತು ರೊಟ್ಟಿ ಮಾಡಿ ಚಟ್ನಿ ಮಾಡಿದ್ದೆ. ಸೊ ಆ ಟೈಮ್ ಒಂದು 12 ಗಂಟೆ ಆಗಿದೆ. ನಾನು ಶಾಪ್ಗೆ ಹೋಗೋಷ್ಟ್ರಲ್ಲಿ ಆಲ್ಮೋಸ್ಟ್ ಇಷ್ಟೊತ್ತೇ ಆಗುತ್ತೆ ಕೆಲವೊಂದು ಟೈಮು. ಸೊ ಹೋಗಿ ವೀಡಿಯೋ ಮಾಡಿ ಬಂದುಬಿಡ್ತೀನಿ ಅಷ್ಟೇ, ನಾನೇನು ಶಾಪಲ್ಲಿ ಇರಲ್ಲ. ಸೊ ಬಂದು ಊಟ ಮಾಡೋಣ ಅಂಥೇಳಿ ಅಡುಗೆ ಎಲ್ಲ ಮಾಡಿ ಇಕ್ಕಿದ್ದೀನಿ.
ನೆಕ್ಸ್ಟು ನಾನೊಂದು ಎಲೆಕ್ಟ್ರಿಕ್ ಚಾಪರ್ ತೊಗೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು. ಸೊ ಆಲ್ಮೋಸ್ಟ್ ಇದು ನಾನು ಒಂದು 3-4 ಮಂತ್ಸಿಂದ ಯೂಸ್ ಮಾಡ್ತಾನೇ ಇದ್ದೀನಿ. ಏನು ಅದು ಕೆಟ್ಟೋಗಿಲ್ಲ. ಸೊ ಹಾಗಾಗಿ ಇದೊಂದು ವೀಡಿಯೋ ಅಪ್ಡೇಟ್ ಮಾಡಿದೆ ನಿಮಗೆ. ತುಂಬಾ ಸಣ್ಣ ಸಣ್ಣಕ್ಕೆ ಚಾಪ್ ಮಾಡಿಕೊಡುತ್ತೆ. ನಾನು ಇದರಲ್ಲಿ ಎಲ್ಲ ತರಕಾರಿನ ಇದರಲ್ಲೇ ಚಾಪ್ ಮಾಡ್ಕೊಳ್ಳೋದು. ಸೊ ಯಾರಿಗಾರು ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ಅಪ್ಲೋಡ್ ಮಾಡ್ತೀನಿ ನಿಮಗೆ. ಸೊ ನಾನಿಲ್ಲಿ ರೊಟ್ಟಿ ಮಾಡ್ತಿದ್ದೆ, ಅದಕ್ಕೋಸ್ಕರ ಸಣ್ಣಕ್ಕೆ ಚಾಪ್ ಆಗಿರುವಂಥ ಈರುಳ್ಳಿ ಬೇಕಿತ್ತು. ಸೊ ಹಾಗಾಗಿ ಈರುಳ್ಳಿ ಮತ್ತು ನಾನು ಸಬ್ಸಿಗೆ ಸೊಪ್ಪು ಎರಡೂ ಕೂಡ ಇದರಲ್ಲೇ ಚಾಪ್ ಮಾಡಿದ್ದು. ನೀವು ನೋಡ್ತಿರ್ಬೋದು ಇದರಲ್ಲಿ. ಜಸ್ಟ್ ನಾವೊಂದು ಹಾಫ್ ಆನ್ ಅವರ್ ಚಾರ್ಜ್ ಹಾಕಿದ್ರೆ ಸಾಕು, ನಮಗೇನೆಲ್ಲ ಇಡೀ ದಿನ ಅಡುಗೆ ನಾವು ಮಾಡ್ತೀವೋ ಅದಕ್ಕೆಲ್ಲ ಇದನ್ನು ಯೂಸ್ ಮಾಡ್ಕೊಬೋದು. ಸೊ ಅಷ್ಟು ಸಣ್ಣದಾಗಿ ಚಾಪ್ ಆಗುತ್ತೆ. ಅದಾದಮೇಲೆ ಸ್ವಲ್ಪ ರೈಸ್ ಬೇಕಿತ್ತಲ್ಲ, ಹಾಗಾಗಿ ಅಂತ ಹೇಳಿ ನಾನು ವೆಜಿಟೇಬಲ್ ಪಲಾವ್ ಮಾಡ್ತಿದ್ದೆ ಇಲ್ಲಿ. ಸೊ ಸ್ವಲ್ಪ ನನಗೂ ನಮ್ಮ ಅತ್ತೆಗೂ ಅಷ್ಟೇ ಅಂಥೇಳಿ ಮಾಡ್ತಿದ್ದು. ತುಂಬಾ ಚೆನ್ನಾಗಿ ಬಂತು. ಸೊ ರೆಸಿಪೀಸ್ ಯಾವುದು ನಾನು ಇನ್ ಡೀಟೇಲಾಗಿ ಅಪ್ಲೋಡ್ ಮಾಡಿಲ್ಲ. ಸೊ ಮೇಲೆ ಈ ಥರ ನಾನು ಮಾಡಿದ್ದೀನಿ ಅಷ್ಟೇ.
ಸೊ ನಾನು ಏನೇನು ಅಡುಗೆ ಮಾಡಿದ್ದೀನಿ ಅಂತ ನಾನು ನಿಮಗೆ ಒಂದು ಕ್ವಿಕ್ಕಾಗಿ ತೋರಿಸ್ತೀನಿ. ಸೊ ಪಲಾವ್ ಮಾಡಿದ್ದೆ, ವೆಜಿಟೇಬಲ್ ಪಲಾವ್ ಮಾಡಿದ್ದೆ. ಸೊ ಅದಾಗಿದೆ ಇವಾಗ. ಮತ್ತು ರೊಟ್ಟಿ ಮಾಡಿದ್ದೆ, ಎಲ್ಲ ಮಸಾಲೆ ಹಾಕಿ ರೊಟ್ಟಿ ಮಾಡೋಣ ಅಂತೇಳಿ ರೊಟ್ಟಿ ಮಾಡಿದ್ದೆ. ಸೊ ಇದಕ್ಕೇನಂತಂದರೆ ಚಟ್ನಿ ಮಾಡಿದ್ದೆ, ಕಡಲೆಕಾಯಿ ಚಟ್ನಿ, ಚೆನ್ನಾಗಾಗಿತ್ತು. ಸೊ ಆಲ್ರೆಡಿ ನಮ್ಮ ಅತ್ತೆದು ಊಟ ಆಗಿದೆ, ಈಗ ಅಲ್ಲಿ ಕೈ ತೊಳೆಯೋಕ್ಕೆ ಹೋಗಿದ್ದಾರೆ. ಇವಾಗ ನಾನು ರೆಡಿ ಆಗಬೇಕು ಶಾಪ್ಗೆ.
ಹಾಂ.
ಸೊ ಗೈಸ್, ನಾನು ಇವಾಗ ರೆಡಿ ಆಗ್ತಾಯಿದ್ದೀನಿ ಶಾಪ್ಗೆ. ಸೊ ಹೋಗಿ ವೀಡಿಯೋ ಅಪ್ಲೋಡ್ ಮಾಡಬೇಕು ಇವತ್ತು. ಸೊ ತುಂಬಾ ಆಫರ್ಸ್ ಬಂದಿದೆ ಇವತ್ತಂತೂ. ಸೊ ನಾನು ಈ ಯೂಟ್ಯೂಬ್ ಚಾನಲ್ಲು ಅಪ್ಲೋಡ್ ಮಾಡ್ತೀನಿ ಏನೇನು ಆಫರ್ಸ್ನ ನಾನು ಕೊಡ್ತೀನಿ ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ಇವತ್ತಿನ ಆಫರ್ಸ್ ಅಂತೂ. ನಾನು ಮತ್ತೆ ಇವಾಗ ರೆಡಿ ಆಗಿದ್ದೀವಿ ಆಲ್ಮೋಸ್ಟು. ಅಂದರೆ ನಾವೆಲ್ಲ ರೆಡಿ ಆಗೋದು ಆಲ್ಮೋಸ್ಟ್ ಒಂದು 12 ಗಂಟೆ ಆಗುತ್ತೆ. ಬೆಳಿಗ್ಗೆಯಿಂದ ದಿಲೀಪ್ನ ಸ್ಕೂಲಿಗೆ ಕಳಿಸಿ, ಸೊ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಹೊರಡೋದು. ಹೋಗಿ ಬೇಗ ಬೇಗ ಪಟ ಪಟ ಅಂತ ವೀಡಿಯೋ ಮಾಡಿಬಿಟ್ಟು ಬರೋದು. ಎಕ್ಸೈಟಿಂಗ್ ಆಫರ್ಸು ನಮ್ಮ ಶಾಪಲ್ಲೇ ತುಂಬ ಹೋಗಿದಂದರೆ ಪಾರ್ಟಿ ವೇರ್ ಸೆಟ್ಸ್ ಅಲ್ವೇ ನಮ್ಮ?
ಹೌದು.
ಪಾರ್ಟಿ ವೇರ್ ಸೆಟ್ಸು ತುಂಬಾ ಹೋಯಿತು. ಸೊ ಅದು Night dress.
Party wear, night dress.
ಇವತ್ತು ನಾವೇನು ಆಫರ್ಸ್ ಕೊಡ್ತಾ ಇದೀವಿ, ತುಂಬಾ ಜಾಕೆಟ್ಸ್ ಮತ್ತು ಟ್ರೌಸರ್ಸ್ ಬಂದಿದೆ ಶಾಪಲ್ಲಿ. ಸೊ ಅದನ್ನು ಇವತ್ತು ವೀಡಿಯೋ ಮಾಡಬೇಕು. ಸೊ ಹಾಗಾಗಿ ಸ್ವಲ್ಪ ಪ್ರಿಪೇರ್ ಆಗ್ತಾ ಇದ್ದೀನಿ. ಸೊ ನಾನು ಯೂಸ್ ಮಾಡ್ತಿರೋ ಪ್ರಾಡಕ್ಟ್ಸ್ ಯಾವ್ದಾರ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ. ತುಂಬಾ ಗ್ಲೋ ಇರುತ್ತೆ, ಸಾಯಂಕಾಲವರೆಗೂ ಇದೇ ಥರ ನಮಗೆ ಗ್ಲೋ ಬರುತ್ತೆ ಫೇಸು. ಸೊ ಫಸ್ಟು ನಮಗೆ ಆಯಿಲ್ ಫೇಸ್ ಥರ ಕಾಣುತ್ತೆ.
ನೋಡ್ಬೋದು, ಫಸ್ಟ್ ಆಯಿಲ್ ಫೇಸ್ ಥರನೇ ಕಾಣುತ್ತೆ, ಬಟ್ ಆಮೇಲೆ ಚೆನ್ನಾಗಿ ಕಾಣುತ್ತೆ ಫೇಸು. ಸೊ ಲಾಸ್ಟಲ್ಲಿ ನಾನು ಟೋನರ್ನ ಹಾಕ್ಕೊಂಡು ಫಿನಿಶ್ ಮಾಡ್ತಾ ಇದ್ದೀನಿ. ಸೊ ಸನ್ಸ್ಕ್ರೀನ್ನ ಫಸ್ಟ್ ಯೂಸ್ ಮಾಡ್ತಿದ್ದೆ, ಆಮೇಲೆ ಸನ್ಸ್ಕ್ರೀನ್ನ ಯೂಸ್ ಮಾಡೋದು ಬಿಟ್ಬಿಟ್ಟೆ. ಸೊ ಇನ್ನು ಸ್ಟಾರ್ಟಪ್ ಮಾಡಬೇಕು, ಈ ಸಮ್ಮರ್ ಬಂದಿದೆಯಲ್ಲ. ಕೆಲವೊಮ್ಮೆ ನಾನು ಬ್ಲಷ್ ಯೂಸ್ ಮಾಡ್ತೀನಿ, ಯಾವಾಗ ಆರ ಒಂದೊಂದು ಸಲ ಮಾಡಬೇಕು ಅನಿಸಿದಾಗ ಬ್ಲಷ್ ಯೂಸ್ ಮಾಡ್ತೀನಿ. ಈ ಶೇಡಲ್ಲಿದೆ, ತುಂಬಾ ಚೆನ್ನಾಗಿದೆ ಶೇಡು. ಲೈಟಾಗಿ ಯಾವಾಗಾರ ಬೇಕಿದ್ರೆ ಲೈಟಾಗಿ ಯೂಸ್ ಮಾಡ್ಕೋತೀನಿ. ಸೊ ಇಷ್ಟೇ ನನ್ನ ಮೇಕಪ್ಪು, ಒಂದು ಐಲೈನರ್ ಇಟ್ಟು. ಸೊ ಇವಾಗ ಶಾಪ್ಗೆ ಹೋಗಿ ನಾನು ಏನೇನಿದೆ ಅಂತ ಹೇಳಿ ಅಪ್ಡೇಟ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಫೈನಲಿ ರೆಡಿ ಆಗಿದ್ದೀನಿ ನಾನು. ನಾ ಮೇಕಪ್ ಈ ಥರ ಬಂದಿದೆ. ಸೊ ಇದೇನು ನಂದು ಡೈಲಿ ಏನು ಯೂಸ್ ಮಾಡ್ತೀನಲ್ಲ ಅದೇ ಥರ, ತುಂಬ ಏನು ಓವರ್ ಮಾಡ್ಕೊಳ್ಳಲ್ಲ. ಸೊ ಫಸ್ಟೆಲ್ಲ ಬೇರೆ ಕ್ರೀಮ್ ಯೂಸ್ ಮಾಡ್ತಿದ್ದೆ, ಬಟ್ ಇವಾಗ ಈ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ತುಂಬಾ ಚೆನ್ನಾಗಿದೆ ಸ್ಕಿನ್ನು. ಸೊ ನಿಮ್ಗೆ ಬೇಕಾದ್ರೆ ಕಮೆಂಟ್ ಹಾಕಿ, ನಾನು ಯಾವುದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವಾಗ ಶಾಪ್ಗೆ ಹೋಗಬೇಕು, ಕೆಳಗಡೆ ಗಾಡಿ ಇದೆ. ಸೊ ವಿನಯ್ ಕಾರ್ ಎತ್ಕೊಂಡು ಹೋಗೋದ್ರಿಂದ ನಾನು ಇಲ್ಲಿ ಬೈಕ್ ಯೂಸ್ ಮಾಡ್ಕೊಳ್ತೀನಿ. ವಿನಯ್ ಮಂಡ್ಯಗೆ ಹೋಗಿದ್ದಾರೆ. ಸೊ ಅವರು ಸಾಯಂಕಾಲ ಅಷ್ಟರಲ್ಲಿ ಬಂದುಬಿಡ್ತಾರೆ ಮನೆಗೆ. ಸೊ ಇವಾಗ ನಾನು ಮತ್ತೆ ಹೊರಡಬೇಕು. ಫ್ರೆಂಡ್ಸ್, ಇವಾಗ ಶಾಪಿಗೆ ಬಂದೆ ನಾನು. ಸೊ ನೋಡಿ, ವಿಡಿಯೋಗೆಲ್ಲ ರೆಡಿ ಆಗಿದೆ. ಇದೆಲ್ಲ ಜಾಕೆಟ್ಸ್ ಬಂದು ನಿಮಗೆ ಜಸ್ಟ್ 400 ರುಪೀಸ್ಗೆ ಕೊಡ್ತಾ ಇದ್ದೀನಿ. ಸೊ ಅಬ್ಸರ್ವ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ ಜಾಕೆಟ್ಸು. ಸುಮಾರು ಕಲರ್ಸ್ ಇದೆ ಇದರಲ್ಲಿ. ಸೊ ನೋಡಿದವ್ರು ಬುಕ್ ಮಾಡ್ಕೊಳ್ಳಿ. ಆಮೇಲೆ ಪಾರ್ಟಿ ವೇರ್ ಸೆಟ್ಸ್ ಇದೆ, ಆಯಿತಾ? ಇದೆಲ್ಲ 1500ಕ್ಕೆ ಎರಡು. ಸೊ ನಾನು ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಇಲ್ಲಾಂದ್ರೆ ಇನ್ಸ್ಟಾಗ್ರಾಮ್ ಐಡಿನ ಚೆಕ್ ಮಾಡಿ ನೀವು. ದಿಲ್ ಫ್ಯಾಷನ್ಸ್ ರಾಮನಗರ, ದಿಲ್ ಫ್ಯಾಷನ್ಸ್ ಬಿಡದಿ, ದಿಲ್ ಫ್ಯಾಷನ್ಸ್ ಮಂಡ್ಯ ಚನ್ನಪಟ್ಟಣ ಯಾವ್ದಾರ ನೋಡಿ. ಆ್ಯಂಡ್ ಪ್ಲಾಜೋ ಬಂದು ಎಮ್ ಮತ್ತು ಎಲ್ ಸೈಜ್ ಅವ್ರಿಗೆ ಕೊಡ್ತಾರಂಥದ್ದು. ಇವತ್ತಿನ ಆಫರ್ ಏನಂದ್ರೆ 1000ಕ್ಕೆ 10 ಪ್ಲಾಜೋ ಪ್ಯಾಂಟ್ಸ್ನ ಕೊಡ್ತಾ ಇದೀವಿ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ. ಸೊ ನೋಡಿ, ಬೇಗ ಬುಕ್ ಮಾಡ್ಕೊಳ್ಳಿ. ನಮ್ಮ ಪೇಜ್ ಹೋಗಿ ಫಾಲೋ ಮಾಡಿ. ಸೊ ಕಲರ್ಸ್ ಆಪ್ಷನ್ಸ್ ನೋಡಿ, ತುಂಬಾನೇ ಚೆನ್ನಾಗಿದೆ. ಸೊ ಇದೆಲ್ಲ ಯೂಸ್ಫುಲ್ಲೇ. 1000ಕ್ಕೆ 10 ಪ್ಲಾಜೋ ಕೊಡ್ತಾರಂಥದ್ದು. ಮತ್ತೆ ಇದೆಲ್ಲ ಕಾಟನ್ ಸೆಟ್ಸ್ ಆಯ್ತಾ? ಸೊ ಕಾಟನ್ ಇದೆಲ್ಲ 600 ರೂಪಾಯಿ ಕೊಡ್ತಾ ಇದೀವಿ. ಸೊ ಇನ್ ಡೀಟೇಲ್ ಆಗಿ ನಿಮಗೆ ಅಂದರೆ ಬ್ರೀಫ್ ಆಗಿ ಬೇಕಾದ್ರೆ ಇನ್ಸ್ಟಾಗ್ರಾಮ್ಗೆ ಹೋಗಿ ಚೆಕ್ ಮಾಡಿದ್ರೆ ನಾನು ಪ್ರತಿಯೊಂದನ್ನು ಸಪ್ರೇಟ್ ಆಗಿ ನಾನು ವೀಡಿಯೋನೇ ಮಾಡಿ ಬಿಡ್ತೀನಿ. ಸೊ ಇದೊಂದು ಯೂಟ್ಯೂಬ್ಗೆ ವಿಡಿಯೋ ಇರಲಿ ಅಂತ ಅಪ್ಲೋಡ್ ಮಾಡಿದಷ್ಟೇ. ಫ್ರೆಂಡ್ಸ್, ನಾನು ಎಲ್ಲ ವೀಡಿಯೋಸು ಅಪ್ಲೋಡ್ ಮಾಡಾಗಿದೆ. ಸೊ ಯಾರು ನೋಡಿಲ್ಲ, ದಿಲ್ ಫ್ಯಾಷನ್ ರಾಮನಗರ ಅನ್ನೋ ಪೇಜ್ನ ಹೋಗಿ ಬೇಗ ನೋಡಿ. ಒಳ್ಳೊಳ್ಳೆ ಆಫರ್ಸ್ ಕೊಟ್ಟಿದ್ದೀನಿ ಇವತ್ತಂತೂ. ಸೊ ಮಿಸ್ ಮಾಡದೆ ನಮ್ಮ ಪೇಜ್ನ ಫಾಲೋ ಮಾಡಿ. ಸೊ ದಿಲ್ ಫ್ಯಾಷನ್ ರಾಮನಗರ ಆಗಿರ್ಬೋದು, ದಿಲ್ ಫ್ಯಾಷನ್ ಬಿಡದಿ ಆಗಿರ್ಬೋದು, ಸುಮಾರು ಪೇಜಸಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಬೇಗ ಫಾಲೋ ಮಾಡ್ಕೊಳ್ಳಿ ಆ ಪೇಜ್ನ. ಸೊ ವಿಡಿಯೋ ಎಲ್ಲ ಆಯಿತು. ಇವಾಗ ನಾನು ಜಸ್ಟ್ ಮನೆಗೆ ಹೋಗಬೇಕು. ಸ್ವಲ್ಪ ಯಾಕೋ ಕೋಲ್ಡ್ ಜಾಸ್ತಿ ಆದಂಗಿದೆ. ಸೊ ಹಾಗಾಗಿ ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ ದಿಲೀಪ್ ಬರೋವರೆಗೂ. ಸೊ ಇದು ನನ್ನ ಊಟ: ರವೆ ರೊಟ್ಟಿ, ಪೀನಟ್ ಚಟ್ನಿ, ಪಲಾವು, ಕುಕ್ಕುಂಬರು, ಸೊ ರೈತ. ಸೊ ಇದು ನನ್ನ ಊಟ. ನಾನು ಮನೆಗೆ ಬಂದೆ ಇವಾಗ. ಸೊ ದಿಲೀಪ್ನ ಇಳಿಸ್ಕೊಳ್ಳೋಕ್ಕೆ. ಸೊ ನೋಡಿ ದಿಲೀಪ್. ಹಾಯ್ ದಿಲೀಪ್.
ಗೊತ್ತಿಲ್ಲ ಮಗನೇ.
ಯಾರಪ್ಪ ಗಲೀಜ್ ಮಾಡಿರೋದು?
ಸಾರಿ ಬಾ, ಆಯಿತು. ಒಂಥರ
ಸಾರಿ ಮಗನೇ.
ನಮ್ಮ ಫ್ರೆಂಡ್ ಮನೆಗೆ ಕಳ್ಸ್ಬಿಡ್ತೀನಿ.
ಸರಿ.
ಹೌದಾ? ತಿರುಗಿ ಕಡೆ ಒಂದು ನಿಮಿಷ. ಯಾರ ಮನೆಗೆ?
ನಮ್ಮ ಫ್ರೆಂಡ್ ಮನೆಗೆ.
ಯಾಕೆ?
ಏ.
ಸೊ ಫ್ರೆಂಡ್ಸ್, ಇವಾಗ ದಿಲೀಪ್ ಸ್ಕೂಲಿಂದ ಬಂದ. ಬಂದ ತಕ್ಷಣ ಬರೀ ನನಗೆ ಬೈಯೋದೇ ಕಲ್ತಿದ್ದಾನೆ ಅಲ್ವೇನೋ? ಸೊ ಬರೀ ನಿನ್ನ ಅಲ್ಲಿ ಬಿಟ್ಬಿಡ್ತೀನಮ್ಮ, ಇಲ್ಲಿ ಬಿಟ್ಬಿಡ್ತೀನಿ ಅನ್ನೋದೇ ಆಡ್ತಿದ್ದಾನೆ. ಸೊ ಮನೆ ನಿಮಗೆ ಗಲೀಜಾಗಿರ್ಬಾರ್ದು, ನೀಟ್ ಮಾಡಿರ್ಬೇಕು.
ದಿಲೀಪ್, ಅಮ್ಮನ ಎಲ್ಲಿ ಬಿಡ್ತೀಯಪ್ಪ?
ನಮ್ಮ ಫ್ರೆಂಡ್ ಮನೆಗೆ.
ಯಾಕೆ ಬಿಡ್ತೀಯಲ್ಲ ನಾನು ನಿನ್ನ ಫ್ರೆಂಡ್ ಮನೆಗೆ?
ಬಿಡೋ ಕೂದಲದು.
ನೀವು ಗಲೀಜ್ ಮಾಡ್ತೀರಲ್ಲ ಮನೆ ಅಲ್ಲಿ, ಅದಕ್ಕೆ.
ನೋಡಿ, ನಾವು ಗಲೀಜ್ ಮಾಡ್ತೀವಂತೆ. ಸೊ ಅವರಪ್ಪ ಏನು ಮಾಡಿದಾರೆ, ವಿನಯ್ಗೆ ಓಲೆ ಚುಚ್ಕೊ ಬಂದಿದ್ದಾನೆ, ಆಯ್ತಾ? ಸೊ ಹೆಂಗ್ ಚುಚ್ಚಿದಾನೆ ದಿಲೀಪ? ಸೊ ಮುಂದೆ ಬರೋದನ್ನ ಹಿಂದೆ ಹೋಗಿದೆ, ಆಯ್ತಾ? ಹಿಂದೆ ಬರೋ ತಿರುಪು ಮುಂದೆ ಬಂದಿದೆ. ಇದಕ್ಕೂ ಗೊತ್ತಾಗಿಲ್ಲ, ಅಪ್ಪ ಎತ್ಕೊಂಡು ಹಾಕ್ಸ್ಕೊ ಬಂದಿದೆ ಸ್ಕೂಲಿಂದ. ಸೊ ವಿನಯ್ನು ದಿಲೀಪ್ ಬರೋ ಟೈಮ್ ಬಂದರು.
ಕೊಡಿಸ್ಬೇಕು.
ಸೊ ಇವಾಗ ಎಲ್ಲಿ ಕರ್ಕೊಂಡು ಹೋಗ್ತಾರ ದಿಲೀಪ್ನ ನೀನು?
ದಿಲೀಪ್ ಎಲ್ಲಿ ಕರ್ಕೊ ಹೋಗ್ತಾ ಇದ್ದೆ ಹೇಳ್ಬಿಡು ಅಪ್ಪನ. ಅಪ್ಪ ನೀನು ಎಲ್ಲಿ ಕರ್ಕೊ ಹೋಗ್ತಾ ಇದ್ದೆ?
100 ಮಾಲ್.
100 ಮಾಲ್ ಅಲ್ಲ, ಫೋರಮ್ ಮಾಲ್ ಕಣೋ.
ಓರಿಯನ್ ಮಾಲ್ ಹಂಗೆ ಹೇಳಕ್ ಬರಲ್ಲ.
ಓ.
ಸೊ ನಾನು ಆಕ್ಚುಲಿ ಕರ್ಕೊ ಹೋಗ್ತಾ ಇರೋದು ಫೋರಮ್ ಮಾಲ್ಗೆ.
ಫೋರಮ್ ಮಾಲ್ಗೆ ಏನಕ್ಕೆ ಅಂತ ಅಂದ್ರೆ ಶಾಪಿಂಗ್ ಮಾಡಕ್ಕೆ ಅಲ್ವಾ?
ಶಾಪಿಂಗ್ ಅನ್ನೋದಕ್ಕಿಂತ ನಮ್ಮ ಅತ್ತೆ ಗೋವಾಗೆ ಹೋಗ್ತಾ ಇದ್ದಾರೆ ಅವ್ರ ಕಂಪ್ನಿಯಿಂದ. ಸೊ ಅವ್ರು ಪರ್ಚೇಸಿಂಗ್ ಮಾಡ್ಬೇಕಂತೆ. ಸೊ ನಾನು ಕರ್ಕೊ ಹೋಗ್ತಿದ್ದೀನಿ ನನಗೆ.
ನಿನ್ಗೂ ಬೇಕಲ್ವಾ? ನಿನ್ಗೂ ಬೇಕು ಡೆಕತ್ಲಲ್ಲಿ ಸ್ವಲ್ಪ.
ನಾನೇ ಗೋವಾ ಹೋಗ್ತಿಲ್ಲ, ನಾನು ಜಿಮ್ಗೆ ಹೋಗ್ತಿದ್ದೀನಲ್ಲ, ಸ್ವಲ್ಪ ಡೆಕಾಥ್ಲಾನ್ ಐಟಮ್ಸ್ ಬೇಕು. ಸೊ ಹಂಗೆ ನಾನು ಪರ್ಚೇಸ್ ಮಾಡ್ಕೊಂಡು ಸೊ ಬರ್ತೀವಿ.
ನಾನೊಂದೆರಡು ತಗೊಂಡು.
ಇಲ್ಲ, ಅವಳಿಗೇನಿಲ್ಲ.
ಬೇಕು.
ಕಟ್ ಮಾಡಿ, ಕಟ್ ಮಾಡಿ ಅದನ್ನ.
ಫ್ರೆಂಡ್ಸ್, ನಾವು ಇವಾಗ ಜಸ್ಟ್ ಮಾಲ್ಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನಮ್ಮಮ್ಮ ಇನ್ನೂ ಬಂದಿಲ್ಲ. ಸೊ ನಮ್ಮಮ್ಮ ಬಂದಾದ್ಮೇಲೆ ಪ್ಲ್ಯಾನ್ ಮಾಡಿ ಹೊರಡಬೇಕು. ಆಗಲೇ ಅವ್ರ ಅಪ್ಪಂಗೆ ಟ್ಯಾಕ್ಸ್ ಹಾಕಿದ್ದಾರೆ.
ಬಿಡು. ಆಯ್ತು ಆಯ್ತು, ಕರ್ಕೊಯ್ತೀನಿ ಬಿಡು.
ಆಟೋದವರಂತೆ. ಯಾವ ಥರ ಸಿಕ್ಕಾಪಟ್ಟೆ ಚಂಡಿ ಹಿಡಿಯೋದು ಕಲ್ತಿದ್ದಾನೆ ದಿಲೀಪ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you.